ಎಲ್ಲರಿಗೂ ಶುಭ ಸಂಜೆ. ಈಗ ನಿಮ್ಮ ಮುಂದೆ ಸ್ವಚ್ಛತೆ ಹಾಗೂ ನೈರ್ಮಲ್ಯದ ಕುರಿತು ಕಿರುನಾಟಕವನ್ನು ಪ್ರಸ್ತುತಪಡಿಸಲಾಗುತ್ತಿದೆ. ಕಿರುನಾಟಕದ ಪಾತ್ರಗಳ ಪರಿಚಯ. ಶಿಲ್ಪ, ಅಜ್ಜಿಯ ಪಾತ್ರ. ಸ್ಪಂದನ, ಲತಾಂಟಿಯ ಪಾತ್ರ. ಪಂಚಮಿ, ಅಜ್ಜಿಯ ಜೊತೆ ಇರುವ ಹುಡುಗಿ. ಪೃಥ್ವಿ, ಬೇಸಿಗೆ ರಜೆಗೆ ಬಂದಿರುವ ಹುಡುಗ. ಸುಹಾಸ್, ಪೃಥ್ವಿ ಮತ್ತು ಪಂಚಮಿಯ ಗೆಳೆಯ.
ಭಾಗ ಒಂದು. ಬೇಸಿಗೆ ರಜೆಗೆ ಪೃಥ್ವಿ ತನ್ನ ಅಜ್ಜಿಯ ಮನೆಗೆ ಹೋಗುತ್ತಿದ್ದಾನೆ.
ಬಾರ್ಲ ಮಗ, ಈಗ ಬಂದ?
ಹ್ಞೂ ಅಜ್ಜಿ, ಈಗ ಬಂದೆ.
ಚೆನ್ನಾಗಿದ್ಯಾ ಮಗ?
ಹ್ಞೂ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹಾಂಪ್ಪ, ಚೆನ್ನಾಗಿದ್ದೀನಿ.
ಪಂಚಮಿ, ನೀನ್ ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ.
ಏನೇ ಇಷ್ಟ ಅನ್ಕೊಬಿಟ್ಟಿದ್ಯಾ?
ಮುದ್ದೆ ತಿಂದಲೆಯ.
ಅಜ್ಜಿ, ನಂಗೆ ಕೂಲ್ ಡ್ರಿಂಕ್ಸ್ ಕುಡಿಬೇಕು.
ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿಬಾರ್ದಪ್ಪ. ತೋಟಕ್ಕೆ ಹೋಗಿ ನಿಂಬೆಹಣ್ಣು ಕಿತ್ಕೊಂಡ್ ಬಾ, ಪಾನಕ ಮಾಡ್ಕೊಡ್ತೀನಿ.
ಸರಿ ಅಜ್ಜಿ.
ಹೋಗಬೇಕಾದ್ರೆ ಚಪ್ಪಲಿ ಹಾಕೊಂಡು ಹೋಗು.
ಸೀಬೆಹಣ್ಣು ಚೆನ್ನಾಗಿ ಕಿತ್ಕೊಳ್ಳೋಣ ಪಂಚಮಿ.
ಏಯ್, ಹಂಗೆ ತಿನ್ಬೇಡ ಕಣ, ನೀರಲ್ಲಿ ತೊಳ್ಕೊಂಡ್ ತಿನ್ನೋ.
ಹಣ್ಣುಗಳನ್ನು ತಿನ್ನುವ ಮೊದಲು ತೊಳೆಯುವ ಪ್ರಯೋಜನಗಳೇನೆಂದರೆ, ಕೀಟನಾಶಕಗಳು ದೂರ ಮಾಡುತ್ತದೆ, ಧೂಳು ಮತ್ತು ಮಣ್ಣನ್ನು ತೆಗೆದುಹಾಕುತ್ತದೆ, ಬ್ಯಾಕ್ಟೀರಿಯಾ ಮತ್ತು ಕೀಟಾಣುಗಳನ್ನು ಕಡಿಮೆ ಮಾಡುತ್ತದೆ, ಆಹಾರ ಸುರಕ್ಷತೆ ಹೆಚ್ಚಿಸುತ್ತದೆ.
ಪೃಥ್ವಿ, ಪಂಚಮಿ, ಬನ್ನಿ ಊಟಕ್ಕೆ. ಹಂಗೆ ಕೈ ತೊಳ್ಕೊಂಡ್ ಬನ್ನಿ ಬರ್ತಾ.
ಹಂಗಲ್ಲ ಕಣ ಕೈ ತೊಳೆಯೋದು. ಮೊನ್ನೆ ಅಕ್ಕವ್ರು ಹೇಳ್ಕೊಟ್ಟಿದ್ರು, ಅದು ಹೇಳ್ಕೊಡ್ತೀನಿ ಬಾ.
ಬನ್ನಿ, ಕೂತ್ಕೊಳ್ಳಿ. ಸುಹಾಸ್, ಆ ಥರ ಊಟ ಮಾಡ್ಬೇಕಾದ್ರೆ ತಲೆಗೆ ಕೈ ಹಾಕ್ಬಾರ್ದು, ಸರಿನಾ? ಊಟ ಮಾಡ್ಬೇಕಾದ್ರೆ ಕೈ ತೊಳ್ಕೊಂಬಂದಿರ್ತೀಯ ತಾನೇ? ಊಟ ಮಾಡ್ಬೇಕಾದ್ರೆ ಬೇರೆ ವಸ್ತು ಆಗ್ಲಿ ಕೂದ್ಲಾಗ್ಲಿ ಮುಟ್ಕೋಬಾರ್ದು, ಸರಿನಾ?
ಊಟ ಮಾಡುವಾಗ ಕೂದಲು ಮತ್ತು ಇತರ ವಸ್ತುಗಳನ್ನು ಮುಟ್ಟಬಾರದು, ಏಕೆಂದರೆ ಅಶುದ್ಧತೆ ಹರಡುತ್ತದೆ. ಕೂದಲಿನಲ್ಲಿ ಧೂಳು, ಬೆವರು, ಎಣ್ಣೆ ಹಾಗೂ ಬ್ಯಾಕ್ಟೀರಿಯಾ ಇರುತ್ತದೆ. ಅವನ್ನು ಮುಟ್ಟಿದರೆ ಕೈಗೆ ಬರುತ್ತದೆ. ಆ ಕೈಯಿಂದ ಊಟ ಮಾಡಿದರೆ ಆಹಾರ ಅಶುದ್ಧವಾಗುತ್ತದೆ, ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ. ಆಹಾರದಲ್ಲಿ ಕೂದಲು ಬೀಳುವ ಸಾಧ್ಯತೆ ಇರುತ್ತದೆ. ಭಾಗ ಎರಡು.
ಗ್ರೌಂಡಿಗೆ ಹೋಗುವ ಸಮಯ.
ಬತ್ತೀಯ ಆಟ ಆಡಕ್ಕೋಣ? ಹ್ಞೂ, ನಂಗೂ ಹೊರ್ಗಡೆ ಆಟ ಆಡಕ್ ಇಷ್ಟ, ಬಾ ಹೋಗೋಣ. ಬಾ, ಲತಾ ಆಂಟಿ ಕೇಳ್ಕೊಂಡು ಹೋಗೋಣ. ಲತಾ ಆಂಟಿ.
ಏನ್ರಪ್ಪ, ಗ್ರೌಂಡಿಗೆ ಹೋಗ್ಬೇಕಾ? ಹುಷಾರಾಗಿ ಹೋಗ್ಬನ್ನಿ ಆಯ್ತಾ? ಅಲ್ಲಿ ಕೊಚ್ಚೆಲೆಲ್ಲ ಆಟ ಆಡ್ಕೊಂಡು ಹಾಗೆ ಬರಬೇಡಿ. ಎಲ್ಲ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಬಂದ್ರೆ ಎರಡು ಬಾರಿಸ್ತೀನಿ. ಸ್ವಚ್ಛವಾಗಿರ್ಬೇಕು ಆಯ್ತಾ? ಹುಷಾರಾಗಿ ಹೋಗ್ಬನ್ನಿ.
ಸ್ವಚ್ಛವಾಗಿರೋದು ಅಷ್ಟೊಂದು ಮುಖ್ಯನಾ ಆಂಟಿ?
ಹಾ ಹೌದು, ಬನ್ನಿ ಹೇಳ್ತೀನಿ.
ಮಕ್ಕಳೇ, ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು, ಉಗುರುಗಳನ್ನು ಕಟ್ ಮಾಡೋದು, ಬ್ರಷ್ ಮಾಡೋದು, ದಿನನಿತ್ಯ ಸ್ನಾನ ಮಾಡೋದು, ಕೈ ತೊಳೆಯೋದು ಬಹಳ ಮುಖ್ಯ. ಇದು ನಿಮ್ಮನ್ನು ಕೀಟಾಣುಗಳು ಮತ್ತು ರೋಗಗಳಿಂದ ದೂರ ಇರಿಸುತ್ತೆ ಮತ್ತು ಸುರಕ್ಷಿತ ಮತ್ತು ಆರೋಗ್ಯವಾಗಿ ಇರಿಸುತ್ತದೆ.
ಹಾಗೆ ಹೋಗ್ತಾ ಅಲ್ಲಿ ಹಣ್ಣು ಇಟ್ಟಿದ್ದೀನಿ, ತಿನ್ಕೊಂಡು ಹೋಗಿ ಸರಿನಾ?
ತಿಂದಾಯ್ತು.
ತಿಂದ್ರ ಸರಿಯಾಗಿ? ಹಾ ಸರಿ, ಹೋಗ್ಬನ್ನಿ. ಅಯ್ಯಯ್ಯೋ, ಎಲ್ಲ ಹಾಗೆ ಬಿಟ್ಟೋಗಿದ್ದಾರೆ ನೋಡಿ. ಅರ್ಧ ಹಣ್ಣ ತಿಂದು ಅರ್ಧ ಹಾಗೆ ಬಿಟ್ಟೋಗಿದ್ದಾರೆ. ಹಣ್ಣುಗಳನ್ನ ಈ ತರ ಅರ್ಧ ಕಟ್ ಮಾಡಿ ಇರೋದ್ರಿಂದ ಇದಕ್ಕೆಲ್ಲ ನೊಣ ಮುಟ್ಕೋತವೆ. ಅದನ್ನ ನಾವು ಸೇವಿಸೋದ್ರಿಂದ ನಮ್ಗೆ ಅನಾರೋಗ್ಯಕ್ಕೀಡಾಗ್ಬೇಕಾಗುತ್ತೆ. ಹಾಗಾಗಿ ಹಣ್ಣಾಗ್ಲಿ ತರಕಾರಿ ಆಗ್ಲಿ ಎರಡನ್ನೂ ಮುಚ್ಚಿಡ್ಬೇಕಾಗುತ್ತೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ. ಇಲ್ನೋಡೆ ಪಂಚಮಿ, ಸುವಾಸು ಇಲ್ಲೇ ಗೋಡೆ ಮೇಲೆ ಉಚ್ಚೈತವನೆ.
ಹೊರ್ಗೆ ಹೊರ್ಗೆ ಉಚ್ಚೈಬಾರ್ದು ಕಣ. ಸರಿ, ಆಯ್ತು ಸರಿ.
ನಮ್ಮ ಸರ್ಕಾರವು ಸ್ವಚ್ಛತಾ ಅಭಿಯಾನವನ್ನು ನಡೆಸುತ್ತಾ ಇದೆ. ಸಾರ್ವಜನಿಕ ಶೌಚಾಲಯವನ್ನು ಬಳಸುವುದು ಉತ್ತಮ. ಈ ಮಲಮೂತ್ರ ನೀರನ್ನು ಮಾಲಿನ್ಯಗೊಳಿಸುತ್ತದೆ. ಅದು ನಮ್ಮ ಮನೆಯನ್ನು ತಲುಪುತ್ತದೆ. ಅದು ಕೀಟಾಣುಗಳನ್ನು ಮನೆಗೆ ತಲುಪಿಸುತ್ತದೆ. ದುಃಖದ ವಿಚಾರ ಏನೆಂದರೆ ಜನರು ಇದರ ಬಗ್ಗೆ ಗಮನ ಹರಿಸುವುದಿಲ್ಲ.
ಬಿದೋಗಿದ್ದಿ ಬಾರೋ.
ಏ ಪಂಚಮಿ, ಸುವಾಸು ಬಿದ್ದೋಗವನಂತೆ, ಬಾ ನೋಡೋಣ.
ನೀರ್ ಹಾಕ್ಬಾರ್ದು ಕಣ ಗಾಯಕ್ಕೆ.
ಗಾಯಕ್ಕೆ ನೀರು ಮತ್ತೆ ಮಣ್ಣನ್ನು ಹಾಕಬಾರದು.
ರಕ್ತ ಬರ್ತೈತೆ, ಏನ್ ಮಾಡೋದಿಲ್ಲ.
ಲತಾಂಟಿ ಔಷಧಿ ಹಚ್ತಾರೆ, ಬಾ ಕರ್ಕೊ ಹೋಗ್ತೀನಿ.
ಏನ್ಲ ಮಗ, ಕುಡ್ಕೊಂಡ್ ಬರ್ತಿದ್ಯಾ?
ಬರ್ಬೇಕಾದ್ರೆ ದಾರಿಲಿ ಬಿದ್ದ.
ಹೌದಾ? ಏ ಲತಾ, ಇವನಿಗೆ ಔಷಧಿ
ಏನ್ ಮಾಡ್ಕೊಂಡ್ ಬಂದು?
ಹಾ, ದೊಡ್ಡದಿದ್ದೆ.
ನೀನು ಬಿದ್ದು ಗಾಯ ಮಾಡ್ಕೊಂಡ್ ಬಂದಿದ್ಯಾ? ಈ ತರ ಬಿದ್ದು ಗಾಯ ಆದಾಗ ಅಲ್ಲಿರೋ ಮಣ್ಣಾಗ್ಲಿ ನೀರಾಗ್ಲಿ ಹಾಕ್ಬಾರ್ದು ಗಾಯಕ್ಕೆ, ಸರಿನಾ? ಅದಕ್ಕಂತ ಫಸ್ಟ್ ಏಡ್ ಕಿಟ್ ಅಂತ ಇರುತ್ತೆ. ಅದರಿಂದ ಫಸ್ಟ್ ಗಾಯನೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಅದಕ್ಕೆ ಔಷಧಿ ಹಚ್ಕೋಬೇಕು, ಅರ್ಥ ಆಯ್ತಾ?
ಸರಿ.
ಈ ಕಿರುನಾಟಕದ ಕೊನೆ ಹಂತ ತಲುಪಿದ್ದು, ಇದರಲ್ಲಿ ಕಲಿಯುವುದೇನೆಂದರೆ ಸ್ವಚ್ಛತೆ ಮಾನವನ ಆರೋಗ್ಯಕರ ಜೀವನಕ್ಕೆ ಆಧಾರ ಸ್ತಂಭವಾಗಿದೆ. ವೈಯಕ್ತಿಕ ಸ್ವಚ್ಛತೆ, ಆಹಾರ ಸ್ವಚ್ಛತೆ ಹಾಗೂ ಪರಿಸರದ ಸ್ವಚ್ಛತೆಯನ್ನು ಕಾಪಾಡಿದಾಗ ಮಾತ್ರ ರೋಗಗಳನ್ನು ತಡೆದು ಆರೋಗ್ಯವನ್ನು ಕಾಪಾಡಬಹುದು. ಆದ್ದರಿಂದ ಪ್ರತಿಯೊಬ್ಬರು ದಿನನಿತ್ಯ ಸ್ವಚ್ಛತೆಯ ಅಭ್ಯಾಸಗಳನ್ನು ಪಾಲಿಸಿ ಸಮಾಜದ ಆರೋಗ್ಯಕರ ಬದುಕಿಗೆ ಕೈಜೋಡಿಸಬೇಕು. ಸ್ವಚ್ಛತೆ ಇದ್ದಲ್ಲಿ ಆರೋಗ್ಯ, ಆರೋಗ್ಯ ಇದ್ದಲ್ಲಿ ಸಂತೋಷಕರ ಜೀವನ ಸಾಧ್ಯ. ಧನ್ಯವಾದಗಳು.